ಹೆಬ್ಬುಲಿ ಬ್ಯಾನರ್ನಲ್ಲೇ ದರ್ಶನ್ ಫ್ಯಾನ್ಸ್ಗೆ ಸುದೀಪ್ ಫ್ಯಾನ್ಸ್ ತಿರುಗೇಟು. ಇನ್ನು ಸುದೀಪ್ ನಟನೆಯ ಮ್ಯಾಕ್ಸ್ ಸಿನಿಮಾ ತಡವಾಗುತ್ತಿದೆ. ಅಕ್ಟೋಬರ್ನಲ್ಲಿ ಕಿಚ್ಚ ಮತ್ತೆ ತೆರೆ ಮೇಲೆ ಅಬ್ಬರಿಸೋಕೆ ಬರುತ್ತಿದ್ದಾರೆ. ಇದರ ನಡುವೆ ಹೆಬ್ಬುಲಿಯಾಗಿ ಇದೀಗ ಅಭಿಮಾನಿಗಳಿಗೆ ದರ್ಶನ ಕೊಟ್ಟಿದ್ದಾರೆ. ಇನ್ನು ಸಿನಿಮಾ ಬಿಡುಗಡೆ ಸಮಯದಲ್ಲಿ ಸುದೀಪ್ ಅಭಿಮಾನಿಗಳು ನರ್ತಕಿ ಚಿತ್ರಮಂದಿರದ ಮುಂದೆ ಹಾಕಿರುವ ಬ್ಯಾನರ್ ಭಾರೀ ವೈರಲ್ ಆಗುತ್ತಿದೆ. ಅದರ ಮೇಲೆ ಬರೆದಿರುವ ಒಂದು ಸಾಲು ಹುಬ್ಬೇರಿಸುವಂತಿದೆ. ಇನ್ನು ಎಲ್ಲರಿಗೂ ತಿಳಿದಿರುವ ಹಾಗೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ darshan ಜೈಲು ಪಾಲಾಗಿದ್ದಾರೆ. ಇನ್ನು ವಿಚಾರಣಾ ದಿನ ಕೈದಿ 6106 ಸಂಖ್ಯೆ ಕೊಟ್ಟಿದ್ದಾರೆ. ಆದರೆ ಅಭಿಮಾನಿಗಳು ಕೈದಿ 6106 ಎನ್ನುವುದನ್ನು ಟ್ರೆಂಡ್ ಮಾಡಿಕೊಂಡಿದ್ದಾರೆ. ಇನ್ನು ಬೈಕ್, ಕಾರ್ ಮೇಲೆ ಸ್ಟಿಕ್ಕರ್ ಮಾಡಿಸಿ ಅಂಟಿಸಿಕೊಂಡು ಓಡಾಡುತ್ತಿದ್ದಾರೆ. ಇನ್ನು ಕೆಲವರು ಟ್ಯಾಟೋ ಹಾಕಿಸಿಕೊಂಡವರು ಇದ್ದಾರೆ. ಇನ್ನು ಇದೇ ಸಂಖ್ಯೆಯನ್ನು ಟ್ರೆಂಡ್ ಮಾಡಿ ಮಗುವಿನ ಫೋಟೋ ಶೂಟ್ ಮಾಡಿ ಅದು ಕೂಡ ವೈರಲ್ ಆಗಿದ್ದು ಕೂಡ ಇದೆ. darshan ಅಭಿಮಾನಿಗಳು ಕೈದಿ 6106 ಎಂಬುದನ್ನು ಟ್ರೆಂಡ್ ಮಾಡಿದ ಹಿನ್ನೆಲೆಯಲ್ಲಿ ಅವರಿಗೆ ಟಾಂಗ್ ಕೊಟ್ಟು ಸುದೀಪ್ ಫ್ಯಾನ್ಸ್ ಥಿಯೇಟರ್ ಮುಂದೆ ಬ್ಯಾನರ್ ಅನ್ನು ಕೊಟ್ಟಿದ್ದಾರೆ. ಹೆಬ್ಬುಲಿ ಬ್ಯಾನರ್ನಲ್ಲಿ ನಾನು ಕೈದಿಯಲ್ಲ ಸೈನಿಕ ಎಂದು ಬರೆಸಲಾಗಿದೆ. ಇದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡುತ್ತಿದೆ. darshan ಫ್ಯಾನ್ಸ್ಗೆ ತಿರುಗೇಟು ಕೊಡಲು ಈ ರೀತಿ ಮಾಡಿದ್ದಾರೆ ಎಂದು ನೆಟ್ಟಿಗರು ಕಮೆಂಟನ್ನು ಮಾಡುತ್ತಿದ್ದಾರೆ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಬಹುದು.